ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಬೇಗ ಇವತ್ತು ಹೊಲಕ್ಕೆ ಹೋಗ್ಬೇಕ್ರಿ. ಅದಕ್ಕೆ ಸಂಜೆ 5ಕ್ಕೆ ಎದ್ದೀನಿ ರೀ. ಎದ್ದು ರೊಟ್ಟಿ ಅದು ಮಾಡೀನಿ ರೀ ಇವತ್ತು. ಆಲೂಗಡ್ಡೆ ಪಲ್ಯ, ರೊಟ್ಟಿ, ಅನ್ನ ಅದು ಮಾಡಿಕೊಂಡು ಬೇಗ ಇವತ್ತು ಹೊಲಕ್ಕೆ ಹೋಗ್ಬೇಕ್ರಿ. ಅದಕ್ಕೆ ಹೊಲಕ್ಕೆ ಹೋಗೋ ವೀಡಿಯೋಸ್ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವಾಗ ಹೊಲಕ್ಕೆ ಹೋಗೋಣ ಬರ್ರಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಅದ ಅಂತೇಳಿ ಕೇಸಿಂದ ತೋಟ ಎಲ್ಲ ನಾವು ದುಡ್ಲಾಕಿದ್ದಿದ್ದು ಇಲ್ಲೇ ನೋಡಿರಿ ಫ್ರೆಂಡ್ಸ. ಈ ತೋಟದಲ್ಲೇ ಕೆಲಸ ಮಾಡ್ತೇವೆ ರೀ. ಅದಕ್ಕೆ ಬೇಗ ಬಂದೀವಲ್ರಿ. ಹಾಗಾಗಿ ಈಗ ಅಷ್ಟೇ ಬಂದು ನೀರೆಲ್ಲ ತುಂಬಿಕೊಂಡು ರೆಡಿ ಆಗ್ತಾ ಇದ್ದಾರೆ ರೀ. ಎಲ್ಲ ಪ್ಯಾಂಟ್ ಅಂಗಿ ಅದು ಹೈಕೋತಾರೆ ರೀ. ಬಿಸಿಲು ಭಾಳ ಇರ್ತದಲ್ಲ ರೀ, ಹಾಗಾಗಿ ಪ್ಯಾಂಟು ಅಂಗಿ ಎಲ್ಲ ಹೈಕೊಂಡು ರೆಡಿ ಆಗ್ಲಕತ್ತಾರ ರೀ. ಜಲ್ದಿ ಬೆಳಗ್ಗೆನೆ 8 ಗಂಟೆಗೆ ಬಂದೀವಿ ರೀ ಫ್ರೆಂಡ್ಸ್. 8, 8:30 ಆಗಿತ್ತೇನೋ ರೀ, ಬೇಗನೆ ಬಂದೀವಿ. ಅದಕ್ಕೆ ಊಟ ಅದು ಏನೂ ಮಾಡಿಲ್ಲ ರೀ ಫ್ರೆಂಡ್ಸ್. ಅದಕ್ಕೆ ನೀರು ತುಂಬಿಕೊಂಡು ಊಟ ಮಾಡಿ ಕೇಸಿಂದು ಸದಿ ಕಳ್ಯಾಣ ಅಂತಂದು ರೀ. ಸದಿ ಕಳೆಯೋದು, ಕಳೆ ತೆಗೆಯೋದು ಅಂತಾರಲ್ಲ ರೀ. ನಮ್ಮ ಕಡೆ ಸದಿ ಹೊಡ್ಯೋದು ಅಂತೀವಿ, ಈ ಕಡೆ ಕಸ ತೆಗೆಯೋದು ಅಂತಾರಂತ್ರಿ. ಅದಕ್ಕೆ ಇವಾಗ ಇನ್ನೂ ನಮ್ಮ ಮನೆಯವ್ರನ್ನೂ ಈ ಕಡೆ ನೀರು ಬಿಡ್ಲಕತ್ತಾರ ನೋಡ್ರಿ. ಇನ್ನೂ ನೀರು ಬಿಡ್ಲತ್ತಾರ ರೀ. ಅವರು ಊಟ ಮಾಡಿಲ್ಲ ರೀ. ಆ ಅಣ್ಣನೂ ಅದಾರ ರೀ ಅಲ್ಲಿ, ಅಣ್ಣವ್ರು ರೀ, ಇನ್ನೊಬ್ಬರು ಆಳ್ ಮಗ ರೀ ಅವರು. ಅದಕ್ಕೆ ಇವರು ನಮ್ಮ ಮನ್ಯಾಗ ಇಬ್ಬರು ಕಲ್ತು ನೀರು ಬಿಡ್ತಾ ಇದ್ದಾರೆ ನೋಡ್ರಿ. ಕಬ್ಬಿಗಷ್ಟು ನೀರು ಬಿಡ್ತಾ ಇದ್ದಾರೆ ರೀ. ಮೊನ್ನೆ ಇಷ್ಟೇ ಕಬ್ಬಿತ್ತು ರೀ, ಇವಾಗ ಚೆನ್ನಾಗಿ ಆಗ್ಯದ ರೀ. ಮನೆ ಗೊಬ್ಬರ ಹೊಡೆದೇವಲ್ಲ ರೀ, ಹಾಗಾಗಿ ಎಷ್ಟು ಎತ್ತರ ಆಗ್ಯದ ನೋಡ್ರಿ. ಚೆನ್ನಾಗಿ ಬಂದೈತೆ ರೀ ಕಬ್ಬಂತೂ, ಸೂಪರ್ ಆಗ್ಯದ ರೀ. ಅದಕ್ಕೆ ಈಗೆಲ್ಲ ಅಂಗಿ ಅದು ಹೈಕೊಂಡು ರೆಡಿ ಆಗ್ಯಾರ ನೋಡ್ರಿ. ಅದಕ್ಕೆ ಇಲ್ಲಿ ಇವರು ನೀರು ಬಿಟ್ಟು ಬಾ ಅಂತಂದ್ಯಾರ, ನಾನು ಊಟಕ್ಕೂ ಬರ್ತೀನಿ ನಡಿ ಅಂತಂದ್ರು ರೀ. ಅದಕ್ಕೆ ಇವಾಗ ಊಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಎಲ್ಲರೂ ಬರ್ರಿ ಸ್ನೇಹಿತರೆ, ಊಟ ಮಾಡೋಣ ಅಂತೇಳಿ ಕೇಸಿಂದು ಅನ್ಕೋತೀನಿ ರೀ. ಬರ್ರಿ ಎಲ್ಲರೂ ಊಟ ಮಾಡಮ್ರಿ. ಅದಕ್ಕೆ ಈಗ ಊಟ ಮಾಡ್ಕೇಸಿಂದು ಇವಾಗ ಕಳೆ ತೆಗಿತಾ ಇದೆ ನೋಡ್ರಿ. ನೋಡ್ಬೋದು ರೀ, ಅಷ್ಟು ಜನ ಕಳೆ ತೆಗಿತಾ ಇದೆ ನೋಡ್ರಿ. ಹುಲ್ಲಂತೂ ಜಾಸ್ತಿ ಆಗ್ಯದ ರೀ ಫ್ರೆಂಡ್ಸ. ನೋಡ್ರಿ, ಅಷ್ಟು ಕಳೆ ಎಲ್ಲ ತೆಗೆದ್ಬಿಟ್ಟು ನಾವು ಈ ಕಡೆ ಕಳೆ ತೆಗಿತಾ ಇದ್ದೀವಿ, ಆ ಕಡೆ ನೀರು ಬಿಡ್ತಾ ಇದ್ದಾರೆ ನೋಡ್ರಿ. ನೀರು ಅಷ್ಟು ಕಬ್ಬಿಗೆ ಹಾಯಿಸ್ತಾ ಇದ್ದಾರೆ ರೀ ಅವರು. ಅದಕ್ಕೆ ನಾವು ಈ ಕಡೆ ಕಳೆ ತೆಗೆದ್ರೆ ಆಯ್ತಂತ ಅನ್ಕೊಂಡೀನಿ ರೀ. ಅದಕ್ಕೆ ನಿನ್ನೆ ಇನ್ನೊಂದು 4-5 ದಿವಸ ಆಗುತ್ತೆ ರೀ. ಅದಕ್ಕಾರ ಆತಾವ್ರಿ ಫ್ರೆಂಡ್ಸ ರೊಕ್ಕ ಸದಿ ಅದು. ಹೊರಗಡೆ ಅಂತೂ ಜಲ್ದಿನೇ ಹೋಗ್ತಾರೆ ರೀ, 7 ಗಂಟೆಗೆ ಹೋಗ್ತಾರೆ ರೀ. ನಮ್ಮಲ್ಲಿ 9 ಗಂಟೆಗೆ ಹೋಗ್ತಾರೆ ಅಂತ ನಾನು ಹೊಂಟೀನಿ ರೀ ಹೊಲಕ್ಕೆ. ಅದಕ್ಕೆ ದಿನಾಲೂ ಬರ್ತೀನಿ ರೀ. ಇವಾಗ ಸದಿ ಆತದಲ್ಲ ರೀ, ಹಾಗೆ ಹೋಗ್ಬೇಕು ರೀ. ಮನ್ಯಾಗ ಕುಂತ್ರೆ ಏನಾಗ್ತದೆ ರೀ. ಅದಕ್ಕೆ ಹೋದ್ರಾಯ್ತು ಅಂತೇಳಿ ಮಕ್ಕಳಿಗೆಲ್ಲ ಹಿಂದೆ ಇಟ್ಕೊಂಡು ಹೊಲಕ್ಕೆ ಹೋಗ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಅದಕ್ಕೆ ಅವ್ರು ನೀರು ಬಿಡ್ಲಕತ್ತಾರ. ಈಗೆಲ್ಲ ಸದಿ ಅದು ಕಳ್ದು ಈಗ ಮನೆಗೆ ಹೋಗ್ಬೇಕು ರೀ, ಆಯ್ತು ರೀ. ಇವಾಗ ಮನೆಗೆ ಬಂದೆ ನೋಡಿರಿ ಫ್ರೆಂಡ್ಸ. ಸದಿ ಕಳಿಲಕ್ಕೆ ಹೋಗಿ ಇವತ್ತು ಕಣ್ಣಾಗ ಕಸನೇ ಹಾಕ್ಕೊಂಡೀನಿ ರೀ. ಇವತ್ತು ಕಳೆ ತೆಗಿಯಕ್ಕೆ ಹೋಗಿ ಕಣ್ಣಂತೂ ಭಾಳ ಬತ್ತಾ ಇದೆ ಫ್ರೆಂಡ್ಸ್, ಏನು ಮಾಡ್ತೀರಾ. ಅದಕ್ಕೆ ಕಣ್ಣು ಎಲ್ಲ ಕಸ ಕಸ ಆಗ್ಬಿಟ್ಟದ್ರಿ. ಮಕ್ಕಳು ಹೊಸಾಗ್ಯದ ಅಂತ ಅಲ್ಲಕತ್ತಾರ ರೀ. ಅದಕ್ಕೆ ಇವಾಗ ಸ್ವಲ್ಪ ಏನರ ಗಂಜಿ ಅದು ಮಾಡ್ಕೊಡ್ತೀನಿ ರೀ. ಅನ್ನ ಅದು ಮಾಡ್ಲಕ್ಕ ತಡ ಆಗ್ತದಲ್ಲ ರೀ. ಅದಕ್ಕೆ ಬಗೋಣಿ ಎಲ್ಲ ನಮ್ಮ ಮಗ ಅನ್ಕರಿ ಆಡ್ಕೆಸಿಂದು ಒಟ್ಟು ಬಡ್ಗಿ ತೊಗೊಂಡು ಸಿಟ್ಟು ಬಂದು ರೊಕ್ಕ ಕೊಡಲ್ದಕ್ಕೆ ಬಗೋಣಿ ಎಲ್ಲ ಎತ್ತು ಬಡ್ದನ್ ರೀ, ಲಟ್ ಬಡ್ದ ನೋಡಿರಿ ಫ್ರೆಂಡ್ಸ. ಅದಕ್ಕೆ ಒಟ್ಟು ಗಿಲಾಟ್ ಬಡ್ದು ಬಿಟ್ಟದ್ರಿ ಅದು. ಅದಕ್ಕೆ ನಾನು ಇವಾಗ ಗಿಲಾಟ್ ಬಡ್ದು ಬಿಟ್ರೆ ಎಲ್ಲ ಸಾಮ್ನಿದವ್ರಿಗೆ ಅವ್ರಿಗೆ ಇವ್ರಿಗೆ ಹಾಕಿ ಬಿಡ್ಬಾರ್ದು ರೀ ಫ್ರೆಂಡ್ಸ. ಗಿಲಾಟ್ ಬಡಿದ್ರೆ ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ನೋಡಿರಿ. ಹಿಂಗೆ ಗಿಲಾಟ್ ಬಡಿದ್ರೆ ರೀ ಒಂದು ಇದು ಇರ್ತದಲ್ಲ ರೀ ಗೋಟ್ನಿಗೆ, ಗೋಟ್ನಿಗೆ ತೊಗೊಂಡು ಒಂದು ಅರ್ಬಿ ಹಾಕ್ಬೇಕು ರೀ ಬುಡಗ. ಒಂದು ಅರ್ಬಿ ಹಾಕಿಬಿಟ್ಟು ಇದು ಬ್ಯಾಳೆ ಅದು ಮಗ್ಸ್ತೀವಲ್ಲ ರೀ, ಅದು ಗೋಟ್ನಿಗೆ ತೊಗೊಂಡು ಈ ರೀತಿ ನಾವು ಬಡಿದ್ರೆ.
ಅದಕ್ಕೆ because ಇದು ಸಾಮಾನಿದವ್ರಿಗೆ ಹಾಕಬಾರ್ದು ರೀ ಫ್ರೆಂಡ್ಸ್. ನಾವು ಈ ರೀತಿ ಮಾಡಿದ್ರೆ ಬೊಗಣಿ ಕೂಡ ಚೆನ್ನಾಗಿರ್ತದೆ ರೀ. ಆಯ್ತು ನಂದು ಹಾಗೆ ಜಾಸ್ತಿ ದಿನಾನೂ ಹೋಗುತ್ತೆ ಫ್ರೆಂಡ್ಸ. ನಾವು ಬಡವ್ರು ಇದ್ಮ್ಯಾಗ ಹಿಂಗೆ ಶ್ರೀಮಂತರಾದ್ರೆ ಬೊಗಣಿ ಲಟ್ಬಾರ್ದು ಅದಕ್ಕೆ ಅಂತೇಳಿ because ಬಿಡ್ತಾರಲ್ಲ ರೀ. ನಾವು ಹಾಗೆ ಮಾಡಲ್ಲ ರೀ ಫ್ರೆಂಡ್ಸ. ಈ ರೀತಿ ಒಂದು ಗೋಟ್ನಿಗೆ ತೊಗೊಂಡು ಒಂದು ಅರ್ವಿ ತೊಗೊಂಡು ಕೇಶಿಂದು ಹಿಂಗೆ ಮಾಡ್ಕೇಶಿಂದು ಮತ್ತು ಅದರಲ್ಲೇ ಏನರ ಅಡುಗೆ ಮಾಡ್ಕೊಳ್ತೇವೆ ನೋಡಿರಿ ಫ್ರೆಂಡ್ಸ. ಯಾರು ಕೂಡ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಕೂಡ ಈ ರೀತಿ ಮಾಡಿರಿ, ಚೆನ್ನಾಗಿರ್ತಾವೆ ರೀ ಬೊಗಣಿ ಕೂಡ. ಬೊಗಣಿನೂ ಬೇಗ ತೊಗೋಕ್ಕಾಗಲ್ಲ ರೀ. ನಾವು ಈ ರೀತಿ ಮಾಡ್ಕೇಶಿಂದು ಅದರಲ್ಲಿ ಅಡುಗೆ ಮಾಡ್ಕೊಂಡ್ರೆ ಮತ್ತು ಜಾಸ್ತಿ ದಿನ ಹೋಗುತ್ತೆ ರೀ. ನಾವು ಎಲ್ಲಿ ಲಾಟ ಬಡ್ದ ಅಂತೇಳಿ ಬೇಸರ ಪಟ್ಕೊಂಡ್ರೆ ಆಗೋದಿಲ್ಲ ರೀ. ಈ ರೀತಿ ನೋಡ್ರಿ, ಒಂದು ಅರ್ವಿ ಒಂದು ಬೆಲ್ಲಣಿ ಇದ್ರೆ ಆಯ್ತು ನೋಡಿರಿ. ಈ ರೀತಿ ಮಾಡ್ಕೊಂಡ್ರೆ ಬೇಗನೆ ಚೆನ್ನಾಗಾಗುತ್ತೆ ನೋಡಿರಿ. ಇದಿಷ್ಟಕ್ಕೆ ಹೊರಗೆ ಕೇಳ್ರಿ ನೀವು, ರೊಕ್ಕ ತೊಗೋತಾರೆ ರೀ, ದುಡ್ಡು ತೊಗೋತಾರೆ ರೀ ಇದಿಷ್ಟು ಮಾಡೋಕ್ಕೆ. ನೋಡಿರಿ ನೀವು, ಸಾಮಿದವ್ರು ಬರ್ತಾರಲ್ಲ ರೀ ಇದಿಷ್ಟು ಮಾಡೋಕ್ಕೆ. ಮೊನ್ನೆ ನನಗೂ ಗೊತ್ತಿರಲಿಲ್ಲ ರೀ, ದುಡ್ಡು ಕೊಟ್ಟು ಕೇಸಿಂದು ಮಾಡಿಸ್ಕೊಂಡಿದ್ದಾರೆ ಬೊಗಣಿ. ನಾನು ಅದನ್ನೇ ನೋಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೆ ನೋಡಿರಿ. ಇವಾಗ ನಮ್ಮ ಮಕ್ಕಳು ಎಲ್ಲ ಹೊಸ ಆಗ್ಯದ ಅಂತಂದ್ರಲ್ರಿ, ಹಾಗಾಗಿ ಸ್ವಲ್ಪ ಇದು ಸಕ್ಕರೆ ಸ್ವಲ್ಪ ಇಲಾಚಿ ಹಾಕಿ ಅವ್ರಿಗೆ ಗಂಜಿ ಮಾಡಿಕೊಟ್ರಿ. ಅದಕ್ಕೆ ಹೊಲದಿಂದ ಬಂದ ಮ್ಯಾಗ ಹೊಸ ಆಗ್ಯದ ಅಂತಂದ್ರು ರೀ, ಅದಕ್ಕೆ ಮಾಡಿಕೊಟ್ಟೆ ನೋಡಿರಿ. ವಿಡಿಯೋ ಅಷ್ಟೇ ಆದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರೂ ನಮಸ್ಕಾರ.